ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Thrilling Education YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥದ್ದು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳುವಂತಹ ಇಂಗ್ಲೀಷ್ ಸಮ್ಮರಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಯಾರು ವೀಕ್ ಇದ್ದೀರಾ, ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ ಯಾರು ಇಂಗ್ಲೀಷ್ ಸಬ್ಜೆಕ್ಟ್ ಕಂಡ್ರೆ ಯಾರಿಗೆ ಆಗಲ್ಲ, ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಯಾರು ಫೇಲ್ ಆಗ್ತಿರ್ತೀರಾ ಅಂಥವ್ರು ಈ ಒಂದು ವಿಡಿಯೋನ ಯಾವಾಗಲೂ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಲೇಬೇಕು, ಓಕೆನಾ? ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಪಕ್ಕ ಇಂಗ್ಲೀಷ್ನಲ್ಲಿ ಪಾಸಾಗೋದಕ್ಕೆ ಸಾಧ್ಯ. ಈ ಒಂದು ವಿಡಿಯೋದಲ್ಲಿ ನಾನು ಇಂಗ್ಲೀಷ್ ಸಮ್ಮರೀಸ್ಗಳನ್ನ ಯಾವ ರೀತಿ ಸುಲಭವಾದ ರೀತಿಯಲ್ಲಿ ಇಂಗ್ಲೀಷ್ ಎಕ್ಸಾಮಲ್ಲಿ ನಾವು ಬರೆಯೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಕೇವಲ 6-7 ಪಾಯಿಂಟ್ ಅಷ್ಟೇ ಅಷ್ಟೇ, ಜಾಸ್ತಿ ಪಾಯಿಂಟ್ಸ್ಗಳ ನಿಮ್ಮ ಶಾಲೆಯಲ್ಲಿ ಕೊಟ್ಟಿರುವಂತಹ ಸಮ್ಮರಿ ಅಷ್ಟು ದೊಡ್ಡ ಪಾಯಿಂಟ್ಸ್ಗಳು ಇರುವಂಥದ್ದಿಲ್ಲ, ದೊಡ್ಡ ಪೇಜಸ್ಗಳು ಇರುವಂಥದ್ದಿಲ್ಲ. ಕೇವಲ 7ರಿಂದ 8 ಪಾಯಿಂಟ್ಸ್ಗಳು ಮಾತ್ರ ಇರುವಂಥದ್ದು. ಆ ಸಮ್ಮರಿಗಳನ್ನ ಬರೀತು ಅಂತ ಹೇಳೋದಾದರೆ ನೀವು ಇಂಗ್ಲೀಷ್ನಲ್ಲಿ ಪಕ್ಕ ಪಾಸ್ ಆಗ್ತೀರಾ. ಬನ್ನಿ ಹಾಗಿದ್ರೆ ಆ ಒಂದು ಸಮ್ಮರೀಸ್ಗಳನ್ನ ನೋಡೋಣ. ಆದರೆ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ಒಂದು ಲೈಕ್ ಮಾಡಿಲ್ಲ, ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀನಿ ಅನ್ನೋದಾಗಿದ್ದರೆ ದಯವಿಟ್ಟು ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ನಾವು ಮೊದಲನೇ ಪಾಠದ ಸಮ್ಮರಿಯನ್ನು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಠದ summary ಕೇವಲ ನೀವು ನೋಡ್ತಾ ಇರುವ ಹಾಗೆ ಕೇವಲ 6 ಪಾಯಿಂಟ್ ಇರೋದು, ಓಕೆನಾ? ಜಾಸ್ತಿ ನಿಮ್ಮ ಶಾಲೆಯಲ್ಲಿ ಜಾಸ್ತಿ ಬರ್ಸಿರ್ಬೋದು, ಆದರೆ ಇಲ್ಲಿ ಕೇವಲ 6 ಪಾಯಿಂಟ್ಸ್. 6 ಪಾಯಿಂಟ್ಸ್ಗಳನ್ನ ಬರೆದ್ರೆ ನೀವು ನಿಮಗೆ ಅರ್ಧ ಮಾರ್ಕ್ಸ್ ಅಂತೂ ಕೊಟ್ಟೇ ಕೊಡ್ತಾರೆ, ಓಕೆನಾ? ಇದು ಈ ಒಂದು 6 ಪಾಯಿಂಟ್ಸ್ಗೆ ಫುಲ್ ಮಾರ್ಕ್ಸ್ ಅಂತೂ ಕೊಡ್ತಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಓಕೆನಾ? ಅರ್ಧ ಮಾರ್ಕ್ಸ್ ಅಂತೂ ಕೊಟ್ಟೇ ಕೊಡ್ತಾರೆ. ನೀವು ಪೂರ್ತಿ ಮಾರ್ಕ್ಸ್ ಬೇಕು ಅಂದರೆ ನಿಮ್ಮ ಶಾಲೆಯಲ್ಲಿ ಬರ್ಸಿರೋಂಗೆ ಬರೀಬೇಕಾಗುತ್ತೆ. ಇನ್ನು ಕೆಲವೊಂದು ವಿದ್ಯಾರ್ಥಿಗಳಿಗೋಸ್ಕರ, ಅಂದರೆ ಯಾವ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಅನ್ನೋದು ಆಗೋದಿಲ್ಲ, ಇಂಗ್ಲೀಷ್ ಅನ್ನೋದು ಕಲಿಯೋದಿಲ್ಲ, ಇಂಗ್ಲೀಷಲ್ಲಿ ಯಾವಾಗಲೂ ಫೇಲ್ ಆಗ್ತಾಯಿರ್ತೀವಿ ಅನ್ನೋ ಒಂದು ವಿದ್ಯಾರ್ಥಿಗಳಿಗೋಸ್ಕರ ಈ ಒಂದು ವಿಡಿಯೋ ಅವ್ರಿಗೋಸ್ಕರನೇ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದಾಗಿದೆ ವಿದ್ಯಾರ್ಥಿಗಳೇ. ದಯವಿಟ್ಟು ಅಂಥ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ, ಓಕೆನಾ? ಅವರು ಕೂಡ ಪಾಸಾಗಲಿ, ಪಾಸಿಂಗ್ ಸಮ್ಮರಿಗಳು ಅಂತಲೇ ಹೇಳ್ಬೋದು, ಓಕೆನಾ? ಈ ಒಂದು ಸಮ್ಮರಿಗಳನ್ನ ಕಲ್ತ್ಕೊಂಡ್ರೆ ಸಾಕು, ನೀವು ಆಲ್ಮೋಸ್ಟ್ ಅರ್ಧಕ್ಕರ್ಧ ಪಾಸ್ ಆಗೇ ಆಗ್ತೀರಾ, ಓಕೆನಾ? ಇನ್ನೂ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಒಂದಷ್ಟು ಪಾಸ್ ಆಗೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ. ಆದರೆ ಇಲ್ಲಿ ನಾನು ಕೇವಲ ಸಮ್ಮರಿಗಳ ಬಗ್ಗೆ, ಯಾವ ರೀತಿ ಸಮ್ಮರಿಗಳನ್ನ ಬರೆಯೋದು, ಯಾವ ಒಂದು ಚಾಪ್ಟರ್ಗಳಲ್ಲಿ ಎಷ್ಟು ಸಮ್ಮರಿಯನ್ನು ಬರೆಯೋದು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರುವ ಹಾಗೆ ಕೇವಲ ಆ ಇರೋ ಸಮ್ಮರಿಯಲ್ಲಿ ಕೇವಲ 6 ಪಾಯಿಂಟ್ಸ್ ಲೈನ್, 6 ಲೈನ್ಸ್ನ ಬರೆದ್ರೆ ಸಾಕು, ನೀವು ಅರ್ಧಕ್ಕರ್ಧ ಮಾರ್ಕ್ಸನ್ನು ಕೊಟ್ಟೆ ಕೊಡ್ತಾರೆ. ಮೊದಲನೇ summary ಆದಂತಹ ಆ ಹೀರೋ ಆರು ಲೈನ್ಸ್ಗಳನ್ನ ನಾವು ನೋಡೋದಾಗಿದ್ರೆ ವಿದ್ಯಾರ್ಥಿಗಳೇ, Swami's father was a reading a newspaper. A boy face the tiger in a forest. He challenges to sleep alone in the office room. He tried to escape but a failed. Swami remembered devil story and slept under the bench. He dreamed of a tiger chasing him. He holds the leg of a thief and bite it. He was respected at the school. ಇದಿಷ್ಟು ಆರು ಲೈನ್ಸ್, ಅಂದರೆ ಆರು ಪಾಯಿಂಟ್ಸ್ ಮೊದಲನೇ ಚಾಪ್ಟರ್ ಆದಂತಹ ಆ ಹೀರೋ summary ಕೇಳದಲ್ಲಿ ಈ ಒಂದು ಆರು ಪಾಯಿಂಟ್ಸ್ನ ಬರದಲ್ಲಿ ನಿಮಗೆ ಅರ್ಧ ಮಾರ್ಕ್ಸ್ ಅಂತೂ ಕೊಟ್ಟೆ ಕೊಡ್ತಾರೆ. ಓಕೆನಾ? ಇನ್ನು ನೆಕ್ಸ್ಟ್ ಸಮ್ಮರಿಯನ್ನು ನೋಡೋಣ. Next summary, Grandma Climbs a Tree. Grandma Climbs a ಟ್ರೀಯಲ್ಲೂ ಕೂಡ ಎಷ್ಟು ಸಮ್ಮರಿಯನ್ನು ಕೊಟ್ಟಿದ್ದಾರೆ ಅಂತ ನೀವು ನೋಡ್ಬೋದಾಗಿದ್ರೆ ವಿದ್ಯಾರ್ಥಿಗಳೇ, ಇದು ಆರು, ಏಳು, ಎಂಟು ಲೈನ್ಸ್ಗಳನ್ನ ಕೊಟ್ಟಿದ್ದಾರೆ. ಎಂಟು ಲೈನ್ಸ್ಗಳನ್ನ ಇಲ್ಲಿ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಟ್ರೀಲಿ ಕೊಟ್ಟಿರುವಂಥದ್ದು ಅಂತ ನಾವು ಹೇಳ್ಬೋದಾಗಿದೆ. ದಯವಿಟ್ಟು ಆ ಎಂಟು ಲೈನ್ಸ್ಗಳನ್ನೂ ಕೂಡ ಕಲೀರಿ, ಓಕೆನಾ? ಈ ಒಂದು ಎಲ್ಲ ಸಮ್ಮರಿಗಳು ಕೂಡ ನೀವೆಲ್ಲ ಕಲ್ತಿದ್ದೆ ಅದಲ್ಲಿ ನೀವು ಇಂಗ್ಲೀಷಲ್ಲಿ ಯಾರ್ಯಾರು ಫೇಲ್ ಆಯ್ತಿದ್ರೋ ಖಂಡಿತವಾಗ್ಲೂ ಕೂಡ ಪಾಸ್ ಆಗೇ ಆಗಿದ್ದೀರಾ. ಈಗ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀಯ ಆರು ಲೈನ್ಸ್, ಎಂಟು ಲೈನ್ಸ್ಗಳನ್ನ ನಾವು ನೋಡೋದಾದರೆ, ಮೊದಲನೇ ಪಾಯಿಂಟು, ಈ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀಯಲ್ಲಿ ಮೊದಲನೇ ಪಾಯಿಂಟ್ ನಾವು ನೋಡೋದಾದ್ರೆ, the poet calls his grandma a genius because she could climb tree. She could climb both tall and wide trees at the age of 62. She learned climbing from her brother. One day she climbed a tree but could not come down. Her family saved her. Doctor advised bed rest. She felt very bored. She requested her son for a tree house. He agreed. He agreed. Grandma was a unhappy. Grandma was a happy. ಇದಿಷ್ಟು ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀದು ಎಂಟು ಲೈನ್ಸ್ ಅಂತ ನಾವು ಹೇಳ್ಬೋದಾಗಿದೆ, ಓಕೆನಾ? ಇನ್ನು ನೆಕ್ಸ್ಟ್ ಯಾವ ಸಮ್ಮರಿನ ನಾವು ಕೊಡ್ತಾರೆ ಅಂತ ನಾವು ನೋಡೋದಾದ್ರೆ, There Is a Girl by the Tracks. There Is a Girl by the ಟ್ರ್ಯಾಕ್ಸಲ್ಲಿ summary ಕೊಡೋದಕ್ಕಿಂತ ಹೆಚ್ಚಾಗಿ ಎಕ್ಸ್ಟ್ರಾಕ್ಟ್ಸ್ ಕೊಡ್ತಾರೆ ಅಂತ ನಾವು ಹೇಳ್ಬೋದಾಗಿತ್ತು. ಅದರಿಂದ ನೀವು There Is a Girl by the ಟ್ರ್ಯಾಕ್ಸಲ್ಲಿ ನೀವು ಜಾಸ್ತಿ ಎಕ್ಸ್ಟ್ರಾಕ್ಟ್ಸನ್ನು ಓದ್ಕೋಬೇಕಾಗುತ್ತೆ. ಆ ಒಂದು ಸಮ್ಮರಿನ ಬಿಡೋಣ, ಬೇಕಾದರೆ ಓದ್ಕೋಬೋದು. ಬೇಕಾದರೆ ಅಗತ್ಯತೆ ಇತ್ತು ಅದು ಕೊಟ್ಟರು ಕೊಡ್ಬೋದು ಅನ್ನೋ ಒಂದು ನಿಮಗೆ ಹೇಳಿದರೆ ಓದ್ಕೋಬೋದು. ಆದರೆ ನನಗೆ ತಿಳಿದ್ರ ಪ್ರಕಾರ ಅದರಲ್ಲಿ ಎಕ್ಸ್ಟ್ರಾಕ್ಟ್ಸನ್ನು ಕೊಡ್ತಾರೆ ಅಂತ ನನಗೆ ಅನಿಸುತ್ತೆ. Next Gentleman of Rio and Meadow ಅಂತ, ಓಕೆನಾ? ಇದರಲ್ಲಿ ಸಮ್ಮರಿಯನ್ನು ನೋಡೋಣ ಬನ್ನಿ.
ಈ ಒಂದು ಸಮ್ಮರಿಯಲ್ಲಿ 7 ಲೈನ್ಸ್ಗಳು ಇರುವಂಥದ್ದು. ಆ 7 ಲೈನ್ಸ್ಗಳನ್ನ ನಾವು ನೋಡೋದಾದ್ರೆ ವಿದ್ಯಾರ್ಥಿಗಳ, Don Anselmo was a man of principle. He wanted to sell the land to Americans. American fund extra land and wanted to give double money, but he rejected. Americans complained of overrunning the land. He said he showed the land but not the trees. The trees were planted when a child is born. Americans purchase that is from children. ಇದಿಷ್ಟು ಜೆಂಟಲ್ಮ್ಯಾನ್ ಆಫ್ ರಿಯೋ ಅಂಡ್ ಮೀಡಿಯೋದ summary ಆಗಿತ್ತು. ಇದಿಷ್ಟನ್ನ ಈ ಒಂದು ಚಾಪ್ಟರಲ್ಲಿ ಕಲಿತ್ರೆ ಸಾಕು. ಇನ್ನು next I am the land. ಈ ಒಂದು ಸಮ್ಮರಿಯಲ್ಲಿ ಕೇವಲ 4 ಪಾಯಿಂಟ್ ಇರುವಂಥದ್ದು. ಜಸ್ಟ್ ಈಸಿ summary ಅಂತಲೇ ಹೇಳ್ಬೋದು. ನಿಮಗೆ ದೊಡ್ಡದಾಗಿ ಏನು ಕಲಿಯುವಂಥದ್ದು ಕೊಟ್ಟಿಲ್ಲ, ಜಸ್ಟ್ 4 ಪಾಯಿಂಟ್ಸ್ ಕಲಿಯೋಕೆ ಹೇಳ್ತಿರೋಂಥದ್ದು. ಇದಿಷ್ಟನ್ನು ಕಲಿಯೋಕೆ ಆಗಿ ಆಗುತ್ತೆ ನಿಮ್ಮ ಕಲೆ ಅಂತ ಅಂದ್ಕೊಂಡಿದ್ದೀನಿ. ಕಲಿತೆ ಕಲಿತೀರ. ಈ ಒಂದು ಸಮ್ಮರಿಯನ್ನು ಕೂಡ ಈಗ ನೋಡೋಣ ಬನ್ನಿ. ಆ 4 ಪಾಯಿಂಟ್ಸ್ನ ನಾವು ನೋಡೋಣ ಬನ್ನಿ. The poem is I am land. The speaker is land. The land waits people by it put fence. The land is sad. Someone plant trees, dance and sing a song. But we can't put friends all over the earth. The land waits. ಇದಿಷ್ಟು I am the land summary ಆಗಿತ್ತು. ಓಕೆನಾ? ಇದಿಷ್ಟನ್ನು ಕಲಿತೀರ ಅಂತ ಹೇಳ್ಕೊಳ್ತಿದ್ದೇನೆ. ಇನ್ನು ನೆಕ್ಸ್ಟು ಡಾಕ್ಟರ್ BR Ambedkar ಸಮ್ಮರಿಯನ್ನು ನೋಡೋಣ ಬನ್ನಿ. ಇದರಲ್ಲಿ summary ಏನು ಅಗತ್ಯತೆ ಇಲ್ಲ. ಓಕೆನಾ? ಡಾಕ್ಟರ್ BR Ambedkar ಸಮ್ಮರಿಯನ್ನು ನೀವು ಕಲೀಲೇಬೇಡಿ. ಅದರಲ್ಲಿ 2 ಕ್ವಶನ್ಸ್ಗಳು ಕೇಳೇ ಕೇಳ್ತಾರೆ. ಆ 2 ಕ್ವಶನ್ಸ್ಗಳನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡನ್ನು ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ. ದಯವಿಟ್ಟು ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಒತ್ತಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನಾನು ಕೇವಲ ಯಾವ ಸಮ್ಮರಿಗಳನ್ನ ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೊಡ್ತಾರೆ, ಅತಿ ಹೆಚ್ಚು ಕೊಡ್ತಾರೆ ಅನ್ನೋದ್ರ ಮೇಲಿನ ಆಧಾರದ ಮೇಲೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋಂಥದ್ದು. ನಿಮಗೆ ಎಲ್ಲ ಸಮ್ಮರೀಸ್ಗಳಿಗೂ ಬೇಕು ಅಂದರೆ ಅದನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಆ ವಿಡಿಯೋನ ಪಾಸ್ ಮಾಡಿ ಅದನ್ನು ಬರ್ಕೊಂಡು ಕಲಿಯುವಂಥ ಅಭ್ಯಾಸವನ್ನು ನೀವು ಮಾಡಬೇಕಾಯ್ತು. ಇನ್ನು ನೆಕ್ಸ್ಟು ಸಮ್ಮರಿಗೆ ಹೋಗುವಂಥ ಪ್ರಯತ್ನನ ಮಾಡೋಣ ಬನ್ನಿ. The song of India next ಸಮ್ಮರಿಯ ಬಗ್ಗೆ ತಿಳಿಸ್ಕೊಡ್ತಿರೋಂಥದ್ದು the song of India. ಇದರಲ್ಲೂ ಕೂಡ ಕೇವಲ 4 ಪಾಯಿಂಟ್ಸ್ ಇರುವಂಥದ್ದು. ಈ 4 ಪಾಯಿಂಟ್ಸ್ಗಳನ್ನ ಕಲಿತ್ರೆ the song of India ಕೊಟ್ಟೆ ಕೊಡ್ತಾರೆ ಅಂತ ನಾವು ಹೇಳ್ಬೋದಾಗಿದೆ. ದಯವಿಟ್ಟು the song of ಇಂಡಿಯಾನ ಕಲ್ತ್ಕೊಳ್ಳೇಬೇಕಾಯ್ತೆ. 4 ಪಾಯಿಂಟ್ಸ್ನ ನೋಡೋಣ ಬನ್ನಿ. ಮೊದಲನೇ point, poet and mother India are the speaker of this poem. The poet wants to sing about Himalaya, sunrise, seas, rock cut temples, seas, development industries. Mother said to sing about poor old people, filth, dirt, classes, wars and problems. Finally, mother stood up and show her glory and wrote the book. The book of Morrow, where all problems solved in the future.
ಇದಿಷ್ಟು ಸಾಂಗ್ ಆಫ್ ಇಂಡಿಯಾ summary ಆಗಿತ್ತು. ಇನ್ನು ನೆಕ್ಸ್ಟ್ summary ಬಗ್ಗೆ ತಿಳಿಸ್ಕೊಡೋದು ಯಾವ summary ಅಂದರೆ the consult ಸಮ್ಮರಿಯನ್ನು ತಿಳಿಸ್ಕೊಡ್ತಾ ಇದ್ದಾನೆ. ಇದು ಕೂಡ ಇಂಪಾರ್ಟೆಂಟ್ summary ಅಂತ ನಾವು ಹೇಳ್ಬೋದಾಗಿದೆ. The consult ಸಮ್ಮರಿಯನ್ನು ಕೂಡ ನೀವು ಕಲೀಲೇಬೇಕು. ಅದರಲ್ಲಿರುವಂಥ ಪಾಯಿಂಟ್ಸ್ಗಳ ಬಗ್ಗೆ, ಅದರಲ್ಲಿ ಏನೇನೈತೆ ಅಂತ ನಾವು ನೋಡೋಣ ಬನ್ನಿ. ಇದರಲ್ಲಿರುವಂಥ ಪಾಯಿಂಟ್ಸ್ಗಳು 6 ಪಾಯಿಂಟ್ಸ್ಗಳು ಕೊಟ್ಟಿದ್ದಾರೆ. ಈ 6 ಪಾಯಿಂಟ್ಸ್ಗಳನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಸಮ್ಮರಿಯಲ್ಲಿ ಮೊದಲನೇ point, Anant was suffering from cancer. He wanted to see and hear Pandit Ravishankar. Pandit Ravishankar was a famous sitar player. Anant was a talented boy, faster runner, table tennis player, learning sitar. Smita tried to invite Pandit Ravishankar. He meet Anant and played for him and Anant died peacefully. ಇದಿಷ್ಟು the consult ಸಮ್ಮರಿಯ 6 7 6 lines ಆಗಿತ್ತು ಅಷ್ಟೇ, 6 ಪಾಯಿಂಟ್ಸ್ ಆಗಿತ್ತು ಅಷ್ಟೇ. ಇದಿಷ್ಟನ್ನು ಕೂಡ ನೀವು ಬರೀಲೇಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು next summary important, Jazz poem to summary. Jazz poem to summary ನಿಮಗೆ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದಾಗಿದೆ. ಈ ಒಂದು ಸಮ್ಮರಿಯನ್ನು ಕೂಡ ನೀವು ಕಲೀಲೇಬೇಕು, ಇದು ಅತ್ಯಗತ್ಯವಾಗಿದೆ. ಓಕೆನಾ? ನೀವು ಪೇಜ್ ಅಲ್ಲಾದರೂ ಕಲಿಬೋದು. ಜಾಸ್ತಿ ಪೇಜ್ ಅಂದರೆ ನಿಮ್ಮ ಸ್ಕೂಲಲ್ಲಿ, ನಿಮ್ಮ ಶಾಲೆಯಲ್ಲಿ ಇಂಗ್ಲೀಷ್ ಟೀಚರ್ ಹೇಳ್ಕೊಟ್ಟಿರುವಂಥ summary ಆದರೂ ಕಲಿಬೋದು. ಇಲ್ಲಾಂದರೆ ನಾನು ಇಲ್ಲಿ ತೋರಿಸ್ತಿರುವಂಥ ಈ ಒಂದು ಸಮ್ಮರಿಯನ್ನಾದರೂ ಕಲಿಬೋದಾಗಿದೆ ವಿದ್ಯಾರ್ಥಿಗೆ. ನಿಮ್ಮಿಷ್ಟ, ನೀವು ಯಾವುದು ಬೇಕಾದರೂ ಕಲಿಬೋದು. ಅದಕ್ಕೋಸ್ಕರ ನಾನು ನಿಮಗೆ ಬಿಡ್ತಾ ಇದ್ದೀನಿ. ಈ ಒಂದು ಸಮ್ಮರಿಯಲ್ಲಿ 8 ಪಾಯಿಂಟ್ಗಳು ಅಂತ ಇದೆ ಅಂತ ನಾವು ಹೇಳ್ಬೋದಾಗಿದೆ. ಈ ಸಮ್ಮರಿಯ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋದಾದರೆ, Jazz musician was a black. He was standing, closed his eyes and head was down. His face was full of wrinkles. His collar was loose. Shirt was faded blue. Old jacket holding his stomach. Shoes are torn. He filled papers. He engaged the whole jazz. When he plays music, he becomes a bird and fly higher, higher, high and higher. When he comes back, he backs a man again. ಇದಿಷ್ಟು jazz poem to summary. ಇದಿಷ್ಟು ಕೂಡ ಇಂಪಾರ್ಟೆಂಟ್ ಸಮ್ಮರೀಸ್ಗಳಂತ ನಾವು ಹೇಳ್ಬೋದಾಗಿದೆ ವಿದ್ಯಾರ್ಥಿಗಳೇ. ಇದಿಷ್ಟನ್ನು ಕೂಡ ನೀವು ಗಮನವಿಟ್ಟು ಕಾನ್ಸಂಟ್ರೇಷನ್ ಮಾಡಿ ಈ ಎಲ್ಲ ಸಮ್ಮರಿಗಳನ್ನು ಕೂಡ ನೀವು ಕಲೀಲೇಬೇಕಾಗುತ್ತೆ. ಇನ್ನು ಉಳಿದ ಸಮ್ಮರಿಗಳನ್ನ ನಾನು ಫೋಟೋಸ್ ಮೂಲಕ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆ ಒಂದು ಸಮ್ಮರೀಸ್ಗಳನ್ನ ನೀವು ನೋಡಲೇಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಓಕೆನಾ? ಅದರಲ್ಲೂ ಕೂಡ ಇಂಪಾರ್ಟೆಂಟ್ ಸಮ್ಮರೀಸ್ಗಳೈತೆ. ಕಲರ್ಸ್ ಆಫ್ ಸೈಲೆನ್ಸ್ ಐತೆ ಇಂಪಾರ್ಟೆಂಟ್ ಸಮ್ಮರಿಯಾಗಿ, ಮತ್ತು Out of Space Tomorrow Morning ಕೂಡ summary ಐತೆ. ಅವೆಲ್ಲ ಸಮ್ಮರೀಸ್ಗಳನ್ನು ಕೂಡ ನಾನು ಫೋಟೋಸ್ ಮೂಲಕ ತಿಳಿಸ್ತಾ ಇದ್ದೀನಿ. ನೋಡ್ತಾ ಹೋಗಿ ಅಂತ ನಾನು ತಿಳಿಸ್ತಾ ಇದ್ದೀನಿ ವಿದ್ಯಾರ್ಥಿಗೆ. ಎಲ್ಲನೂ ಕೂಡ ತಾಳ್ಮೆಯಿಂದ ನೋಡಿ ಮತ್ತು ಬರೆದು ಅವನ್ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫೋಟೋಸ್ ಮೂಲಕ ಈಗ ತಿಳಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ.
ನೋಡಿದ್ರಲ್ಲ ವಿದ್ಯಾರ್ಥಿಗಳ, ಇದಿಷ್ಟ ಆಗಿತ್ತು ನಾನು ಸಮ್ಮರಿಗಳನ್ನ ತಿಳಿಸುವಂತಹ ಪ್ರಯತ್ನ. ಈ ಒಂದು summary ಅಂತ ತಿಳಿಸುವಂಥ ಪ್ರಯತ್ನದ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ವಿದ್ಯಾರ್ಥಿಗಳೇ. ಮುಂದಿನ ವಿಡಿಯೋದಲ್ಲಿ ಪಿಕ್ಚರ್ ಡಿಸ್ಕ್ರಿಪ್ಷನ್ ಅಂತ, ಸಾರಿ, ಪಿಕ್ಚರ್ ಡಿಸ್ಕ್ರಿಪ್ಷನ್. ಆ ಒಂದು ಪಿಕ್ಚರ್ ಡಿಸ್ಕ್ರಿಪ್ಷನಲ್ಲಿ 4 ಸೆಂಟೆನ್ಸು ಯಾವಾಗಲೂ ಕಾಮನ್ ಆಗಿ ಅಪ್ಲೈ ಆಗುವಂತಹ ಒಂದು 4 ಸೆಂಟೆನ್ಸ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ವಿಡಿಯೋ ನಿಮಗೆ ಬರಲೇಬೇಕು, ನೀವು ಆ ಒಂದು ವಿಡಿಯೋನ ನೋಡಲೇಬೇಕು ಅನ್ನೋದಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ.